ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯವ್ರದ್ದು ಬರ್ಡೇ ಇದೆ. ಹಾಗಾಗಿ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟಿಗೆ ದೀನಾ ನಮ್ಮ ಮಗಳು, ದೊಡ್ಡ ಮಗಳದ್ದು ಸ್ಕೂಲ್ ಹತ್ರ ಹೋಗಬೇಕು. ಸ್ಕೂಲ್ ಹತ್ರ ಹೋಗಿ ಫೀಸ್ ವಿಚಾರಿಸಿ ಫೀಸ್ ಕಟ್ಬಿಟ್ಟು ಆಮೇಲೆ ಸ್ವಲ್ಪ ನಮಗೆ ಜ್ವರ ಬರೋ ಥರ ಇದೆ, ಹಾಸ್ಪಿಟಲ್ಗೆ ಹೋಗಿ ಸ್ವಲ್ಪ ತೋರಿಸ್ಕೊಂಡು ಆಮೇಲೆ ಎಲ್ಲಾದರೂ ಸುತ್ತಾಡೋಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ಇವತ್ತು ನಮ್ಮ ಬರ್ಡೇ. ಇವತ್ತು ನನ್ನ ಬರ್ಡೇ ಇತ್ತು. ಬರ್ಡೇ ಗಿಫ್ಟ್ ಏನು ಕೊಡೋಣ ಅಂತ ನೋಡೋಣ.
ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಮಮ್ಮ, happy birthday.
ಗಿಫ್ಟ್ ಏನು ಕೊಡ್ತೀಯಾ? ಗಿಫ್ಟ್ ಏನು ಕೊಡ್ತೀಯಮ್ಮ? Thank you.
ನೀವೇ.
ಗಿಫ್ಟಿಗೆ ಏನು ಕೊಡ್ತೀಯಮ್ಮ ನನಗೆ ಬರ್ಡೇ?
ನಾವು ಇವಾಗ ಸ್ಕೂಲ್ ಹತ್ರ ಹೊರಡ್ತಾ ಇದ್ವಿ. ಆಲ್ರೆಡಿ ಲೇಟ್ ಆಯಿತು, ಬೇಗ ಬನ್ನಿರಿ ಅಂತ ಹೇಳಿದ್ರೆ ನಮ್ಮ ಮನೆಯವರು ಗಾಡಿ ಒರೆಸ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ, ಗಾಡಿ ತೆಗೆಯೋ ಮೊದಲು ಅವರು ಸ್ವಲ್ಪ ಒರೆಸ್ಬಿಟ್ಟೆ ಅವ್ರಿಗೆ ಸಮಾಧಾನ ಆಗೋದು. ಆವಾಗಲೇ ನೀಟಾಗಿ ಒರೆಸ್ಬೇಕು ಗಾಡಿನ, ಒರೆಸ್ಬಿಟ್ಟೆ ಅವ್ರು ಗಾಡಿ ತೆಗೆಯೋದು. ಇವಾಗ ದೀನಾ ಸ್ಕೂಲ್ ಹತ್ರ ಬಂದಾಯಿತು. ಬಂದು ಇವಾಗ ಫೀಸ್ ಕೂಡ ಕಟ್ಟಿಬಿಟ್ಟಿದ್ದೀವಿ. ಕಟ್ಟಿ ಹೋಗಬೇಕಾದ್ರೆ ದೀನಾ ಪಾನಿಪುರಿ ಬೇಕು ಬೇಕು ಅಂತ ಕೇಳಿದ್ಲು. ಆದರೆ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನಿಮ್ಮದು ಬರ್ಡೇ ಅಲ್ವಾ, ನಮಗೆ ಟ್ರೀಟ್ ಕೊಡಿ ಅಂತೇಳಿ. ಅದಕ್ಕೆ ನಮ್ಮ ಮನೆಯವ್ರು ಹೇಳಿದ್ರು, ನಿನ್ನ ಬರ್ಡೇಗೆ ನಾನು ಟ್ರೀಟ್ ಕೊಟ್ಟೆ, ನನ್ನ ಬರ್ಡೇಗೆ ನೀನು ಕೊಡು ಅಂತೇಳಿ. ಸರಿ ಹೋಗಲಿ ಪಾಪ ಅಂತೇಳಿ ನಾನಿವಾಗ ಜ್ಯೂಸ್ ಅಂಗಡಿ ಕರ್ಕೊಂಬಂದಿದ್ದೀನಿ. ನಾನಿವತ್ತು ಜ್ಯೂಸ್ ತೆಗೆಸ್ಕೊಡ್ತೀನಿ, ನಿಮ್ಗೆ ಏನು ಬೇಕೋ ತಗೊಳ್ಳಿ ಅಂತೇಳಿ. ದೀನಾ ಮತ್ತು ಅವ್ರ ಡ್ಯಾಡಿ ಫಲ್ಲೂಡ ತೊಗೊಂಡ್ರು, ನಾನೊಂದು ಕಿವಿ ಜ್ಯೂಸ್ ತೊಗೊಂಡೆ. ನಾನು ಜ್ಯೂಸ್ ಕುಡಿದು ಈಗ ಬ್ಯಾಂಕ್ ಹತ್ರ ಹೋಗ್ತಾ ಇದ್ದೀನಿ. ಅವರು ಆಮೇಲೆ ಬರ್ತೀನಿ ತಿಂದ್ಬಿಟ್ಟು ಅಂತ ಹೇಳಿದ್ರು. ನಾನು ಯೂನಿಯನ್ ಬ್ಯಾಂಕಲ್ಲಿ ಒಂದು ಅಕೌಂಟ್ ಓಪನ್ ಮಾಡೋಣ ಅಂತ ಬಂದಿದ್ದೆ ಮಡಿವಾಳಕ್ಕೆ. ನನಗೇನು ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಫೀಸ್ ಒಂದೇ ಸಲ ಕಟ್ಟೋದು ಕಷ್ಟ ಆಗ್ತಾಯಿದೆ. ಹಾಗಾಗಿ ತಿಂಗಳು ತಿಂಗಳು ನಾವು ರೆಕರಿಂಗ್ ಡೆಪಾಸಿಟ್ RD ಥರ ಏನಾದರೂ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಹಾಗಾಗಿ ನಾನು ಒಂದು ಫಸ್ಟಿಗೆ ಅಕೌಂಟ್ ಓಪನ್ ಮಾಡ್ಕೊಳ್ಳೋಣ ಅಂತ ಬ್ಯಾಂಕ್ ಹತ್ರ ಬಂದಿದ್ದೀನಿ. ಇನ್ನೂ ರೆಕರಿಂಗ್ ಡೆಪಾಸಿಟ್ ನಾನು ಸ್ಟಾರ್ಟ್ ಮಾಡಿಲ್ಲ. ನಾನು ಸ್ಟಾರ್ಟ್ ಮಾಡಿದ್ರೆ ನಾನು ನಿಮಗೆ ತಿಳಿಸ್ತೀನಿ. ಆಮೇಲೆ ಬ್ಯಾಂಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗೋ ದಾರಿಯಲ್ಲಿ ಒಂದು ಹೋಟೆಲಲ್ಲಿ ಬಿರಿಯಾನಿ ತಿಂದ್ವಿ. ಯಾಕೋ ಗೊತ್ತಿಲ್ಲ, ನನಗೆ ಬಿರಿಯಾನಿ ಟೇಸ್ಟಿಯಾಗೇ ಇರಲಿಲ್ಲ. ಬಾಯಿಯೆಲ್ಲ ಒಂಥರ ಚಪ್ಪೆ ಚಪ್ಪೆಯಾಗಿ ಏನು ಟೇಸ್ಟೇ ಇಲ್ಲ, ಬರೀ ಅನ್ನ ತಿನ್ನೋ ಥರ ಇತ್ತು. ಜ್ವರ ಬಂದಿರೋದಕ್ಕೆ ಆ ರೀತಿ ಆಗಿದೆ ಏನೋ ಗೊತ್ತಿಲ್ಲ ನನಗೆ. ಬಿರಿಯಾನಿ ನಮ್ಮ ಮನೆಯವ್ರ ಹತ್ರ ಕೇಳಿದಾಗ ಟೇಸ್ಟಿಯಾಗಿ ಚೆನ್ನಾಗೇ ಇದೆ ಅಂತ ಹೇಳಿದ್ರು. ಆಮೇಲೆ ಬಿರಿಯಾನಿ ಅಂಗಡಿ ಮುಂದೆಯೇ ಮಾವಿನಕಾಯಿ 1 ಕೆಜಿಗೆ 50 ರೂಪಾಯಿ ಅಂತ ಮಾರ್ತಾಯಿದ್ರು. ನಮ್ಮ ಮನೆಯವರು ಏನು ತಗೊಳ್ತಾರೋ ಇಲ್ವೋ, ಮಾವಿನಕಾಯಿ ನೋಡಿದ್ರೆ ಲಕ್ ಅಂತ ತೊಗೊಂಡ್ಬಿಡ್ತಾರೆ. ನಾನು 1 kg ತೊಗೊಳ್ಳಿ ಅಂತೇಳಿ 1 kg ನಾನು ತಗೊಂಡಿದ್ದೆ. ಅವ್ರು ಮತ್ತೆ ಬಂದು 50 ರೂಪಾಯಿ ತಾನೇ, 2 kg ತೊಗೊಳ್ಳೋಣ, ದೀನ ತಿಂತಾಳೆ ಅಂತ ತಗೊಂಡ್ರು. ಇಲ್ಲಾಂದರೂ ಹೌದು, ನಮ್ಮ ಮನೆಯಲ್ಲಿ ನಮ್ಮ ದೀನ 1 kg ಮಾವಿನಕಾಯಿ ಕೊಟ್ಟರು ಒಂದೇ ಟೈಮಿಗೆ ಖಾಲಿ ಮಾಡ್ತಾಳೆ. ಅವಳಿಗೆ ಅಷ್ಟು ಮಾವಿನಕಾಯಿ ಅಂದರೆ ಇಷ್ಟ. ನನಗೂ ಇಷ್ಟನೇ, ಬಟ್ ಆದರೆ ಇದು ಬಾಂಗಡೆ ಬಲಿ ಅಂತಾರಲ್ವ, ಈ ಮಾವಿನಕಾಯಿ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಇದರಲ್ಲಿ ಸ್ವೀಟ್ನೆಸ್ ಇರೋದಿಲ್ಲ. ಇವಾಗ ನಾವು ಮನೆಗೆ ವಾಪಸ್ ಬಂದಿದ್ದೀವಿ. ಮನೆಗೆ ಬರೋ ಅಷ್ಟರಲ್ಲಿ 4 ಗಂಟೆ ಆಗಿಬಿಡ್ತು. ಮನೆಗೆ ಬಂದ ಕೂಡಲೇ ನಮ್ಮ ದೀನ ಕೇಳಿದ್ದು ಮಾವಿನಕಾಯಿ ಕಟ್ ಮಾಡಿ ಕೊಡು ಅಂತೇಳಿ. ಸರಿ ಅಂತೇಳಿ ನಾವು ಕೂಡ ಮಾವಿನಕಾಯಿನ ಕಟ್ ಮಾಡಿ ಫಸ್ಟಿಗೆ ತಿಂದ್ವಿ. ಮಾವಿನಕಾಯಿ ಚೆನ್ನಾಗಿತ್ತು. ಇದು ಬಾಂಗಡೆ ಬಳ್ಳಿ ಮಾವಿನಕಾಯಿ ಅಂತಾರಲ್ಲ, ದೊಡ್ಡ ದೊಡ್ಡದಾಗಿರುತ್ತೆ, ಸ್ವೀಟ್ನೆಸ್ ಸ್ವಲ್ಪ ಕಡಿಮೆ ಇರುತ್ತೆ. ಆದರೆ ಮಾವಿನಕಾಯಿ ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮಾವಿನಕಾಯಿ ಎಲ್ಲ ಮಾವಿನಕಾಯಿ ಚೆನ್ನಾಗಿತ್ತು, ಆದರೆ ಒಂದೇ ಒಂದು ಸಣ್ಣ ಮಾವಿನಕಾಯಿ ಮಾತ್ರ ಹುಳ ಆಗಿತ್ತು. ಮಾವಿನಕಾಯಿ ತಿನ್ನೋ ಅಷ್ಟರಲ್ಲೇ ಜೋರಾಗಿ ಮಳೆ ಬಂದುಬಿಡ್ತು. ಸ್ವಲ್ಪ ಮೇಲ್ಗಡೆ ಬಟ್ಟೆ ಎಲ್ಲ ಒಣಗಿಸಿದ್ವಿ, ತೊಗೊಂಡು ಬರೋಣ ಅಂತ ನಾವು ಮೇಲ್ಗಡೆ ಹೋಗಿದ್ದೀವಿ. ಇವಾಗ ಬಟ್ಟೆ ತೊಗೊಂಡು ಬರ್ತಾಯಿದ್ದೀನಿ. ಎಲ್ಲ ಒಣಗಿತ್ತು ಬಟ್ಟೆ, ಹಾಗಾಗಿ ತಂದಿದ್ದೀನಿ. ಮಾವಿನಕಾಯಿ ಇವಾಗ ಕಟ್ ಮಾಡಿ ತಿಂದಿದ್ದೀವಿ. ಒಂದು 4-5 ಮಾವಿನಕಾಯಿ, 1 kg ಮಾವಿನಕಾಯಿ ಇವಾಗಲೇ ಒಂದೇ ಸಲನೇ ತಿಂದು ಖಾಲಿ ಮಾಡಿದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ಮಾವಿನಕಾಯಿ ಇಷ್ಟ. ಮಾವಿನಕಾಯಿ ತಿಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ನಾವಿವಾಗ ನಮ್ಮ ಮನೆ ಪಕ್ಕದಲ್ಲಿ ಸ್ವಲ್ಪ ದೂರ ಹೋದರೆ ಮಣ್ಣಿರುತ್ತೆ, ಗಿಡ ನೆಡಬೇಕು ಅಂತ ಅಂದ್ಕೊಂಡಿದ್ದೆ. ಬಸಳೆ ಗಿಡ, ಬಸಳೆ ಮೊನ್ನೆ ತೊಗೊಂಡಿದ್ದೆ, ಅದ್ರ ದಂಟು 2 ತೆಗೆದಿಟ್ಟಿದ್ದೆ, ಅದನ್ನು ನೆಡೋಣ ಅಂತ ಮಣ್ಣು ಬೇಕಾಗಿತ್ತು. ಹಾಗಾಗಿ ನಾನು ನಮ್ಮ ಪಕ್ಕದ ರೋಡಲ್ಲಿ ಮಣ್ಣಿದೆ, ತುಂಬ ಕೆಂಪು ಮಣ್ಣಿದೆ, ಅದನ್ನು ತರೋಣ ಅಂತ ನಾನು ಮಕ್ಕಳು ಎಲ್ಲ ಸೇರಿಕೊಂಡು ಇವಾಗ ಮಣ್ಣು ತುಂಬಿಸ್ತಾ ಇದ್ದೀವಿ. ಮಣ್ಣು ಹಸಿ ಇರೋದ್ರಿಂದ ಎಲ್ಲ ಗಂಟು ಕಟ್ಕೊಂಡಿದೆ, ತೆಗಿಯೋಕ್ಕೆ ಮಕ್ಕಳು ಹೆಲ್ಪ್ ಮಾಡ್ತಾ ಇದ್ದಾರೆ.
ಮಣ್ಣು ನರ್ಸರಿಯಲ್ಲೇ ಸಿಗತ್ತೆ, ಬಟ್ ಆದರೆ ಒಂದು ಮೂಟೆಗೆ 200 ರೂಪಾಯಿ 300 ರೂಪಾಯಿ ಹೇಳ್ತಾರೆ. ಇಲ್ಲಿ ಫ್ರೀಯಾಗಿ ಸಿಗುತ್ತೆ ಅಲ್ವಾ, ಏನಕ್ಕೆ ದುಡ್ಡು ಕೊಟ್ಕೊಂಡು ಮಣ್ಣು ತರಬೇಕು ಅಂತ ಹೇಳಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಆದರೆ ನರ್ಸರಿಯಲ್ಲೂ ಮಣ್ಣು ಕೇಳಿದ್ರೆ ಕೊಡ್ತಾರೆ.
ಬರಬೇಕಾದ್ರೆ ತುಳಸಿನೂ ಗರಿಕೆ ಹುಲ್ಲು ಅಲ್ಲಿ ತುಂಬಾ ಬೆಳೆದಿತ್ತು, ಅದನ್ನು ಸ್ವಲ್ಪ ತಗೊಂಬಂದೆ ನಮ್ಮ ಲಿಲ್ಲಿಗೂ ರಾಕಿಗೂ ಹಾಕೋಣ ಅಂತ. ಇವರಿಬ್ಬರಿಗೂ ತುಳಸಿ, ಗರಿಕೆ ಹುಲ್ಲು, ಈ ರೀತಿ ಹೊರಗಡೆಯಿಂದ ಏನಾದ್ರು ಸೊಪ್ಪು, ಪುದೀನ ಅದನ್ನೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ತಿಂತಾರೆ. ಮತ್ತು ಜೋಳ, ಸಣ್ಣ ಸಣ್ಣ ಜೋಳ ಬೆಳೆಯುತ್ತಲ್ವ, ಅದು ಹಾಕಿದ್ರೂ ಅಷ್ಟೇ ತುಂಬ ಖುಷಿ ಖುಷಿಯಾಗಿ ತಿಂತಾರೆ. ಇವಾಗ ಅಂಗಡಿಗೆ ಹೋಗಿ ಬೇಳೆನೂ ತೆಂಗಿನಕಾಯಿನೂ ಹಾಗೆ ಒಂದು ನಮ್ಮ ಮನೆಯವ್ರಿಗೆ ಬರ್ಡೇ ಇದೆಯಲ್ವ, ಹಾಗಾಗಿ ಏನಾದರೂ ಒಂದು ಸಣ್ಣದಾಗಿ ಕಪ್ ಕೇಕ್ ತರೋಣ ಅಂತ ನಾನು ದಿನ ಅಂಗಡಿಗೆ ಹೋಗಿದ್ದೀವಿ.
ದೀನಾ ಅಲ್ಲಿ
ಖಜಾನ ಅಂತೇಳಿ ಒಂದು ಸಣ್ಣದಾಗಿ 5 ರೂಪಾಯಿದು ತಿಂಡಿ ಮಾರ್ತಾಯಿದ್ರು, ಅದನ್ನು ತಗೊಂಡ್ಲು. ಅದರಲ್ಲಿ ಏನೋ ಗಿಫ್ಟ್ ಇದೆ ಅಂತೇಳಿ ಎಕ್ಸೈಟ್ಮೆಂಟಾಗಿ ಓಪನ್ ಮಾಡ್ತಾ ಇದ್ದಾಳೆ. ಅದರಲ್ಲಿ ಏನೂ ಇರಲಿಲ್ಲ, ಅದರಲ್ಲಿ 2 ಚಾಕ್ಲೇಟ್ ಇತ್ತು, ಒಂದು ಸಣ್ಣದು ಕೋಂಬಿತ್ತು, ಆಮೇಲೆ ಪ್ಯಾರೆಟ್ ಇದೊಂದು ಪ್ಲಾಸ್ಟಿಕ್ ಪೆಂಡೆಂಟ್ ಇತ್ತು.
ಅದು ನೋಡಿ ತುಂಬಾ ಹ್ಯಾಪಿ, ನನಗೆ ಗಿಫ್ಟ್ ಸಿಕ್ತು ಗಿಫ್ಟ್ ಸಿಕ್ತು ಅಂತ. ಈ ಖಜಾನ ಅಂತೇಳಿ ಒಂದು ತಿಂಡಿ ಇದೆಯಲ್ವ, ಆ ಗಿಫ್ಟಿಗೋಸ್ಕರನೇ ಮಕ್ಕಳೆಲ್ಲ ತಗೊಳ್ತಾರೆ. ಅದರೊಳಗಡೆ ಏನೂ ಇಲ್ಲ. ಆ ಚಾಕ್ಲೇಟ್ ಕೂಡ ಒಂದು ಎರಡು ಚಾಕ್ಲೇಟ್ ಇಟ್ಟಿರ್ತಾರೆ ಅಷ್ಟೇ, ಅದು ಒಂದೊಂದು ರೂಪಾಯಿ ಚಾಕ್ಲೇಟ್ ಇರ್ಬೋದು. ಮತ್ತು ಆ 3 ರೂಪಾಯಿ ಆ ಪ್ಲಾಸ್ಟಿಕ್ ಗಿಫ್ಟ್ಸ್ ಬರುತ್ತಲ್ಲ, ಅದು ಮಕ್ಕಳಿಗೆ ಒಂಥರ ಖುಷಿ ಅಲ್ವಾ. ನಾವು ಕೂಡ ಸಣ್ಣ ವಯಸ್ಸಲ್ಲಿ ಈ ರೀತಿ ಖಜಾನ ಅಂತಲೇ ಬರ್ತಾಯಿತ್ತು. ಬಟ್ ಆದರೆ ತಿಂಡಿ ಮಾತ್ರ ಸಕ್ಕರೆ ಮಿಠಾಯಿ ಬರ್ತಾಯಿತ್ತು, ಅದರೊಳಗಡೆ ಸಣ್ಣ ಸಣ್ಣ ಕಲರ್ ಕಲರ್ ಬಾಲ್ ಆಗಿ. ಇವಾಗ ಕಲರ್ ಕಲರ್ ಬಾಲೇ ದೊಡ್ಡದಾಗಿ ಕೊಟ್ಟಿದ್ದಾರೆ. ಬಟ್ ಆದರೆ ನನಗೆ ಇಂಥ ತಿಂಡಿಗಳನ್ನ ತೆಗ್ಸ್ಕೊಡೋದು ಸ್ವಲ್ಪನೂ ಇಷ್ಟ ಇಲ್ಲ. ಯಾವತ್ತಾದರೂ ಒಂದು ಸಲ ತಕ್ಕೊಡ್ತೀನಿ ಅಷ್ಟೇ, ಯಾಕಂದರೆ ಇದರಲ್ಲಿ ಕಲರ್ ಹಾಕಿಟ್ಟಿರ್ತಾರೆ. ಆಮೇಲೆ ಆ ತಿಂಡಿನೂ ಅಷ್ಟೇ, ಓಪನ್ ಮಾಡಿ ತೋರಿಸು ಅಂತ ಹೇಳಿದೆ, ಓಪನ್ ಮಾಡಿ ತೋರಿಸಿದ್ಲು. ಫುಲ್ ಅದು ನೋಡೋದಕ್ಕೆ ಗಮ್ ಥರ ಇದೆ ಒಳಗಡೆ. ತಿನ್ನಬೇಡ ಅಂದರೆ ಕೇಳಲ್ಲ, ತೆಗ್ಸ್ಕೊಟ್ಟಾಯ್ತಲ್ಲ, ಮಾಡೋಕ್ಕಾಗಲ್ಲ, ಅವಳು ತಿಂದೇ ತಿಂತಾಳೆ.
ನಮ್ಮದೇ ತಪ್ಪು, ಏನೂ
ಏನು ಮತ್ತು ಈ ರೀತಿ ಏನಾದ್ರು ಚಿಪ್ಸು ಆ ರೀತಿ ಯಾವಾಗಲೂ ತಕ್ಕೊಡ್ದಿದ್ರೆ ಅದಕ್ಕೂ ಕಂಪ್ಲೇಂಟ್ ಮಾಡ್ತಾಳೆ, ನೀನೇನು ನನಗೆ ತಕ್ಕೊಡಲ್ಲ ಅಂತ. ಹಾಗಾಗಿ ನಾನು ರೆಗ್ಯುಲರಾಗಿ ಈ ಥರ ಅಂಗಡಿ ಫುಡ್ ತೆಗ್ಸ್ಕೊಡಲ್ಲ, ಯಾವಾಗಾದರೂ ವಾರದಲ್ಲಿ ಒಂದು ಸಲ ಎರಡು ಸಲ ಆ ರೀತಿ ಏನಾದರೂ ಒಂದು ತಕ್ಕೊಡ್ತೀನಿ. ಅದು ಇಂಥ ಗಿಫ್ಟ್ ಒಳಗಡೆ ತುಂಬಿರೋ ಕಿಂಡರ್ ಜಾಯ್, ಈ ರೀತಿ ಖಜಾನ, ಮತ್ತು ಇನ್ನೊಂದು ಕುರ್ಕುರೆಯಲ್ಲಿ ಏನೋ ಒಂದು ಪ್ಯಾಕೆಟ್ ಬರುತ್ತೆ, ಅದರಲ್ಲೂ ಗಿಫ್ಟ್ ಇರುತ್ತೆ. ಅಂಥ ತಿಂಡಿಗಳನ್ನ ಗಿಫ್ಟ್ಗೋಸ್ಕರನೇ ತಗೊಂಡು ತಗೊಂಡು ತಿಂತಾಳೆ. ಊಟಕ್ಕೆ ಬಜ್ಜಿ ಮಾಡಿದ್ದೆ, ಬಜ್ಜಿ ಮತ್ತು ಸಾಂಬಾರು ಮಾಡಿದ್ದೆ. ಇವತ್ತು ಸಾಂಬಾರು ಕೊತ್ತಂಬರಿ ಬೀಜ, ಜೀರಿಗೆ, ಆಮೇಲೆ ಟೊಮೆಟೊ, ಕರಿಬೇವಿನ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಒಣಗಿದ ಮೆಣಸಿನ್ಕಾಯಿ, ಇದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡು ಆಮೇಲೆ ಬೇಳೆ ಬೇಯಿಸ್ಕೊಂಡು ಮಾಡ್ಕೊಂಡಿದ್ದೆ ಸಾಂಬಾರು. ತುಂಬಾ ಚೆನ್ನಾಗಿತ್ತು. ನನಗಿವತ್ತು ಸಾಂಬಾರು ಇಷ್ಟ ಆಯಿತು. ಸಾಂಬಾರು ಪುಡಿ ಹಾಕಿ ಮಾಡೋದಕ್ಕಿಂತ ಈ ಸಾಂಬಾರು ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡಿಗೆ ನೈಟಿಗೆ ಕೊಡೋಣ ಅಂತ ಸಣ್ಣ ಸಣ್ಣ ಕೇಕ್ ಎರಡು ತೆಗೆದಿಟ್ಟಿದ್ವಿ. ದೊಡ್ಡ ಕೇಕ್ ತಗೊಳ್ಳೋಕ್ಕೆ ದುಡ್ಡಿರಲಿಲ್ಲ, ಹಾಗಾಗಿ ಸಣ್ಣ ಸಣ್ಣದು ಎರಡು ಕೇಕ್ ತಗೊಂಡು ಅವರಿಗೆ ಸರ್ಪ್ರೈಸ್ ಮಾಡಿದ್ವಿ.
ಅವಳು ಬರೋದು ತುಂಬಾ ಲೇಟಾಗಿತ್ತು. ಆದರೂ ಕೂಡ ದೀನ ಅವ್ರು ಬರೋದು ಹತ್ತತ್ರ 12 ಗಂಟೆ ಆಗಿತ್ತು. ಅಲ್ಲಿ ತನಕನೂ ದೀನ ನಿದ್ದೆ ಮಾಡದೆ ಅವ್ರಿಗಾಗಿ ವೆಯ್ಟ್ ಮಾಡಿ ಸರ್ಪ್ರೈಸ್ ಮಾಡಿದ್ಲು. ಇವಾಗ ಮರುದಿನ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ನಾವು ಟಿಫನ್ ಮುಗಿಸ್ಕೊಂಡ್ವಿ. ರಾತ್ರಿದ ಅನ್ನ ಇತ್ತು, ಮೊಟ್ಟೆ ಜೊತೆಗೆ ತಿಂದ್ವಿ. ನಮ್ಮ ಮನೆಯವ್ರಿಗೆ ಇವತ್ತು ಹುಷಾರಿರಲಿಲ್ಲ. ನನಗೆ ಫಸ್ಟ್ ಜ್ವರ ಬಂತು, ಆಮೇಲೆ ಅವ್ರಿಗೂ ಬಂತು. ಇವಾಗ ಅವರು ಮನೇಲಿ ರೆಸ್ಟ್ ತೊಗೊಳ್ತಾ ಇದ್ದಾರೆ. ನಾವು ಮಾತ್ರ ಮೇಲ್ಗಡೆ ಟ್ರೈಪ್ಯಾಡ್ ತೊಗೊಂಬಂದು ಟ್ರೆಂಡಿಗಾಗಿರೋ ಒಂದು ರೀಲ್ಸ್ ಇತ್ತಲ್ವ, ಅದನ್ನು ಮಾಡ್ತಾಯಿದ್ದೀವಿ. ಬಾಯಲ್ಲಿ ಫೋನ್ ಇಟ್ಕೊಂಡು ಮಾಡ್ತಾರಲ್ವ ಆ ರೀಲ್ಸು. ರೀಲ್ಸ್ ಎಲ್ಲ ಮಾಡಿ ಮನೆ ಕೆಳಗಡೆ ಬರಬೇಕಾದ್ರೆ ಕೊರಿಯರ್ ಬಂದಿತ್ತು. ಈ ಕೊರಿಯರ್ಗಾಗಿ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ. ಏನೂ ಇಲ್ಲ ರೀ, ಡೈನಿಂಗ್ ಟೇಬಲ್ ಇದು ಕವರ್ ತುಂಬ ಕಡಿಮೆ ಬೆಲೆಗೆ ಇತ್ತು. ನಾನು ಬೇರೆ ಕಡೆ ಡಿಮಾರ್ಟಲ್ಲೆಲ್ಲ ನೋಡಿದೆ, ನನಗೆ ಯಾಕೋ ರೇಟ್ ತುಂಬ ಜಾಸ್ತಿ ಅಂತ ಅನ್ನಿಸ್ತು.
ಇದು ತಗೊಳ್ಬೇಕಾದ್ರೆ ದುಡ್ಡು ಸೇರಿಸಿ ಇಡ್ತಾ ಇದ್ದಿದ್ದೆ, ಮತ್ತು ಏನಾದರೂ ಖರ್ಚಾಗ್ತಾ ಇತ್ತು. ಬಟ್ ಆದರೆ ಫೈನಲಿ ಇವತ್ತು ಕೊರಿಯರು ಬಂತು, ನನ್ನ ಹತ್ರ ದುಡ್ಡು ಕೂಡ ಇತ್ತು, ತುಂಬ ಚೆನ್ನಾಗಿತ್ತು.
ನನಗೆ ಬಜೆಟ್ ಫ್ರೆಂಡ್ಲಿಯಾಗಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಬೇಕಾಗಿತ್ತು. ಅದು ಮೀಶೋದಲ್ಲಿ ನೋಡಬೇಕಾದ್ರೆ ಸಿಕ್ತು. ಬರೀ 130 ರುಪೀಸ್ಗೆ ಟೇಬಲ್ ಇದು ಕವರ್ ಸಿಕ್ತು.
ಇದು ಬಂದಿದೆ, ತುಂಬ ಸಂತೋಷ ಆಯಿತು. ಯಾಕಂತ ಹೇಳಿದ್ರೆ ತುಂಬ ಕಡಿಮೆ ರೇಟಿಗೆ ಟೇಬಲ್ ಇದು ಕವರ್ ನಡುವೆ ಹಾಕ್ತಾರಲ್ವ, ಒಂದು ಕಾಟನ್ ಇದು ಮ್ಯಾಟ್ ಥರ, ಅದು ಸಿಕ್ತು.
ಆಮೇಲೆ ಬರೀ 330 ಎಷ್ಟೋ ಅದು ನಡುವೆ.
ಅದು ತುಂಬಾ ಖುಷಿ ಆಯಿತು ನನಗೆ. ಓಪನ್ ಮಾಡಬೇಕಾದ್ರೆ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಕಲರು ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು.
ಟೇಬಲ್ ನಮ್ಮ ಟೇಬಲ್ಗೆ ಸಾಕಾಗೋಷ್ಟಿತ್ತು. ಬಟ್ ಇದು ಟೇಬಲ್ದಲ್ಲ, ಟೀಪಾಯಿದು ಮ್ಯಾಟ್ ಥರ ಇತ್ತು. ಸ್ವಲ್ಪ ಅಗಲ ಕಡಿಮೆ ಇದ್ದಾಗ ಅನ್ನಿಸ್ತು. ಬಟ್ 130 ರೂಪಾಯಿಗೆ ಇಷ್ಟು ದೊಡ್ಡದು ಬಂದಿರೋದು ಜಾಸ್ತಿನೇ ಅಂತ ಅಂದ್ಕೊಂಡೆ. ಪ್ರೈಸ್ ವೈಸ್ ನೋಡಿದರೆ ಓಕೆ, ತುಂಬಾ ಚೆನ್ನಾಗಿತ್ತು. ನಮ್ಮ ಟೇಬಲ್ಗೆ ಇದು ಪರ್ಫೆಕ್ಟಾಗಿತ್ತು. ಇನ್ನು ನಮಗಿಂತ ಸ್ವಲ್ಪ ದೊಡ್ಡ ಟೇಬಲ್ ಆಗಿದ್ರು ಇದು ಸಾಕಾಗ್ತಾ ಇರಲಿಲ್ಲ. ಇನ್ನೊಂದು 330 ಅಂತ ಹೇಳಿದ್ನಲ್ಲ, ಇದು ನಿಜವಾಗ್ಲೂ ತುಂಬ ತುಂಬಾ ಇಷ್ಟ ಆಯಿತು ನನಗೆ. ಅದಕ್ಕಿಂತ ಇದೇ ನನಗೆ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ, ತಿಕ್ಕಾಗಿದೆ. ನೋಡೋದಕ್ಕೆ ಒಂಥರ ಗೋಣಿಚೀಲ ಇರುತ್ತಲ್ಲ ಆ ಕಲರಲ್ಲಿದೆ, ಬಟ್ ಕಾಟನ್ ಇದೆ ಇದು. ನಮ್ಮ ದೀನಾಗಂತೂ ತುಂಬಾ ಖುಷಿ ಈ ಥರ ಡೆಕೋರೇಷನ್ ಮಾಡೋದಂತ ಹೇಳಿದ್ರೆ. ನನ್ನ ದೊಡ್ಡ ಮಗಳಿಗೆ ತುಂಬಾ ಇಷ್ಟ, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತೇಳಿ ಮಾಡ್ತಾ ಇದ್ದಾಳೆ ನೋಡಿ. ಅವಳೇ ಇವಾಗ ಎಲ್ಲ ಸೆಟ್ ಮಾಡ್ತಾ ಇದ್ದಾಳೆ. ಅದೆರಡಕ್ಕೂ ಮ್ಯಾಚ್ ಆಯಿತೋ ಏನೋ ಗೊತ್ತಾಗ್ತಿಲ್ಲ, ಬಟ್ ಆದರೆ ನಮಗದು ಖುಷಿ, ಮ್ಯಾಚ್ ಆಗದಿದ್ರೂ ಅದು ಇಷ್ಟ ಆಯಿತು ನಮಗೆ. ನೋಡೋದಕ್ಕೆ ಮೊದಲಿಗಿಂತ ಇವಾಗ ಚೆನ್ನಾಗಿದೆ ಅಂತ ಅನ್ನಿಸುತ್ತೆ. ಏನೂ ಇಲ್ಲದೆ ಥರ ಒಂಥರ ಅಸಹ್ಯವಾಗಿ ಇತ್ತು ಮೊದಲು, ನನಗೆ ಇಷ್ಟನೇ ಆಗ್ತಿರಲಿಲ್ಲ ಟೇಬಲು. ಬಟ್ ಇವಾಗ ನೋಡೋದಕ್ಕೆ ಚೆನ್ನಾಗಿದೆ, ಮೊದಲು ಇರೋದಕ್ಕಿಂತ ಇವಾಗ ನೀಟಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ.
ಅಂತ ಅಂದ್ಕೊಳ್ತೀನಿ.
ನನಗಿಷ್ಟ ಆಯಿತು ಕ್ವಾಲಿಟಿ. ಬರೀ 500 ಮುಗೀತು. ಆಮೇಲೆ ಇವಾಗ ನಿನ್ನೆ ಮಣ್ಣು ತಂದಿದ್ನಲ್ಲ, ಅದನ್ನೆಲ್ಲ ಬಕೆಟಿಗೆ ಹಾಕಿ ಬಸಳೆದು ದಂಟು ಎರಡು ಇಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೀರುಳ್ಳಿ ಸೊಪ್ಪನ್ನೆಲ್ಲ ನಾನು ಸೇರಿಸಿ ಇಡ್ತೀನಿ ಈ ರೀತಿ ಕವರಲ್ಲಿ, ಒಂದು ಕವರಲ್ಲಿ ಸೇರಿಸಿ ಇಟ್ಬಿಟ್ಟು ಗಿಡಗಳಿಗೆ ಹಾಕ್ತೀನಿ. ಆವಾಗ ಗಿಡ ಚೆನ್ನಾಗಿ ಬರುತ್ತೆ ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ. ಹಾಗಾಗಿ ನಾನಿವತ್ತು ಈ ಥರ ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ, ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿದ್ರೆ ಗೊತ್ತಾಗತ್ತೆ ನನಗೆ ಗಿಡ ಅಂದರೆ ತುಂಬ ಇಷ್ಟ. ನಾನು ಫಸ್ಟೆಲ್ಲ ತುಂಬಾ ನೆಡ್ತಾ ಇದ್ದೆ ಹೂವಿನ ಗಿಡ, ಶೋ ಪ್ಲ್ಯಾಂಟ್ ಅದನ್ನೆಲ್ಲ ನಾನು ತುಂಬಾ ಇಷ್ಟಪಟ್ಟು ತೊಗೊಂಬರ್ತಿದ್ದೆ ನರ್ಸರಿಯಿಂದ, ತುಂಬಾ ಇನ್ವೆಸ್ಟ್ ಮಾಡ್ತಿದ್ದೆ. ಬಟ್ ಆದರೆ ನಾವು ರೆಂಟೆಡ್ ಹೌಸಲ್ಲಿ ಇರೋದ್ರಿಂದ ಪ್ರತಿ ಸಲವೂ ತೊಗೊಂಬಂದು ಇಡ್ತೀನಿ ಆಸೆಯಾಗಿ. ಖಾಲಿ ಮಾಡಬೇಕಾದ್ರೆ ನಮ್ಮ ಮನೆಯವ್ರು ಬೇಡ ಅಂತ ಹೇಳ್ತಾರೆ, ನಾನು ಪಕ್ಕದ ಮನೆಯವ್ರಿಗೆ ಯಾರಿಗಾರು ಕೊಟ್ಬಿಟ್ಟು ಬಂದುಬಿಡ್ತೀನಿ. ಅವಾಗ ತುಂಬಾ ನನಗೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಇವಾಗ ಇವಾಗ ಅಷ್ಟೇನು ಜಾಸ್ತಿಯಾಗಿ ಗಿಡ ನೆಡೋದಕ್ಕೆ ಇಷ್ಟಪಡಲ್ಲ. ಬಟ್ ಆದರೆ ಈಗ ತುಂಬ ಅವಶ್ಯಕವಾಗಿ ಬೇಕಾಗಿರೋದನ್ನು ಮಾತ್ರ ಇಡ್ತೀನಿ. ಅಂದರೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆಮೇಲೆ ಈ ಬಸಳೆ ಸೊಪ್ಪು ಚೆನ್ನಾಗಿ ಬಂದರೆ ಅದನ್ನು ಒಂದು ಸಲ ಸಾಂಬಾರು ಮಾಡ್ಬೋದಲ್ಲ. ಈ ಸೊಪ್ಪು ತರಕಾರಿಗಳೆಲ್ಲ ತಿಂದರೆ ಒಳ್ಳೇದಲ್ವ. ನಾವೇ ಅಂದರೆ ಹೊರಗಡೆನೂ ಸಿಗುತ್ತೆ, ಅವ್ರು ಏನೇನೋ ಕೆಮಿಕಲ್ ಹಾಕಿ ಬೆಳೆಸ್ತಾರೆ. ನಾವೇ ನಮ್ಮ ಮನೆಯಲ್ಲೇ ಬೆಳೆಸಿದ್ದು ತಿನ್ನೋದಕ್ಕೆ ತುಂಬ ಹೆಲ್ದಿಯಾಗೂ ಇರುತ್ತೆ, ತುಂಬ ಸಂತೋಷವಾಗಿರುತ್ತಲ್ಲ. ಅದಕ್ಕೋಸ್ಕರ ಅಷ್ಟೇ ನಾನು ಸ್ವಲ್ಪ ಗಿಡ ಅಷ್ಟೇ ನೆಡೋದು. ಇಲ್ಲಿ ತುಂಬಾ ನೆಡೋಕ್ಕೆ ಹೋಗಲ್ಲ, ಯಾಕಂದರೆ ನನ್ನಿಂದ ತೊಗೊಂಡೋಗೋಕ್ಕಾಗಲ್ಲ ಶಿಫ್ಟ್ ಮಾಡಬೇಕಾದ್ರೆ. ಇವಾಗ ನೋಡೋದಕ್ಕೆ ಚೆನ್ನಾಗಿದೆ. ಈ ಮನಿ ಪ್ಲ್ಯಾಂಟ್ನ ಸ್ವಲ್ಪ ಸೆಟ್ ಮಾಡಿದ್ದೀನಿ. ಸೆಟ್ ಮಾಡಿ ಸ್ವಲ್ಪ ಇದಾದಮೇಲೆ ಮತ್ತೆ ಒಳಗಡೆ ತೊಗೊಂಡೋಗಿ ಇಡಬೇಕು ಅಂತಲೇ ನಾನು ಆ ರೀತಿ ಮಾಡ್ತೆ. ದೊಡ್ಡದು ಮನಿ ಪ್ಲ್ಯಾಂಟ್ ಆ ಪಾಟಲ್ಲಿ ಇಟ್ಟಿದ್ದೆ, ಅದನ್ನು ಕಟ್ ಮಾಡಿ ಕಟ್ ಮಾಡಿ ಇವಾಗ ಕೈ ವಾಶ್ ಮಾಡಿಕೊಂಡು ಫೈನಲಾಗಿ ನೀರು ಹಾಕಿದರೆ ಮುಗೀತು ಕೆಲಸ. ನಂತರ ನಿಮಗೂ ಕೂಡ ಗಿಡಗಳನ್ನ ಸಾಕೋದು ಇಷ್ಟನಾ ಅಂತ ಹೇಳಿ, ಇಷ್ಟ ಆಗಿದ್ದರೆ ನಮ್ಮ ವೀಡಿಯೋಗೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ
Take care, bye.